ಇಡೀ ಕರ್ನಾಟಕವನ್ನ ಮತ್ತೊಂದು ಸಲ ಬೆಚ್ಚಿ ಬೀಳೋ ಹಾಗೆ ಮಾಡಿದ್ದ ಅಂಜಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹತ್ಯೆಯಾದ ಅಂಜಲಿ ಮನೆಗೆ ಕಾಂಗ್ರೆಸ್ ನಿಯೋಗ ಭೇಟಿ ಕೊಡ್ತು. ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಈ ಭೇಟಿಯಾಯಿತು. ಸಾಂತ್ವನ ಹೇಳಿದ್ರು. ಇದರ ಜೊತೆಗೆ ಸಂತೋಷ್ ಲಾಡ್ಗೆ ಪ್ರಸಾದ್ ಅಬ್ಬಯ್ಯ, ಎಎಂ ಹಿಂಡಸಗೇರಿ ಸಾಥ್ ಕೊಟ್ರು. ಅಂಜಲಿ ಕುಟುಂಬಕ್ಕೆ ಧೈರ್ಯ ಹೇಳಿತು ಕೈನಾಯಕರ ಬಳಗ. ಇದೇ ಸಂದರ್ಭದಲ್ಲಿ ಎರಡು ಲಕ್ಷ ರೂಪಾಯಿಯನ್ನ ಚೆಕ್ ಎರಡು ರೂಪಾಯಿ ಎರಡು ಲಕ್ಷ ರೂಪಾಯಿಯ ಚೆಕ್ ಅನ್ನ ಸಂತೋಷ್ ಲಾಡ್ ಇಡೀ ಕುಟುಂಬಕ್ಕೆ ನೀಡಿದ್ದಾರೆ. ಅಂಜಲಿ ಕುಟುಂಬಕ್ಕೆ ಸಚಿವ ಸಂತೋಷ್ ಲಾಡ್ ನೆರವಿನ ಹಸ್ತ ಚಾಚಿದ್ದಾರೆ. ಸಂತೋಷ್ ಲಾಡ್ ಮಾತಾಡಿದ್ರು ಇದೇ ಸಂದರ್ಭದಲ್ಲಿ. ನೇಹಾ ಮತ್ತು ಅಂಜಲಿ ಕೊಲೆ ಸಮಾಜಕ್ಕೆ ಒಳ್ಳೆ ವಿಚಾರ ಅಲ್ಲ. ಸಮಾಜಘಾತುಕ ಕೆಲಸ ಮಾಡೋ ಯುವಕರ ಬಗ್ಗೆ ಜಾಗೃತಿ ಆಗಬೇಕು. ಈ ಎಲ್ಲಾ ಪ್ರಕರಣ ಸಿಐಡಿಗೆ ವಹಿಸಬೇಕು, ಸ್ಪೆಷಲ್ ಕೋರ್ಟ್ ಆಗಬೇಕು. ಈ ಮೂಲಕ ನಾನು ಸಿಎಂ ಹಾಗೂ ಗೃಹ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಮೊದಲು ದೂರು ಕೊಟ್ಟಿದ್ವಿ ಅಂತ ಕುಟುಂಬ ಆರೋಪಿಸ್ತಾ ಇದೆ. ಇದರಲ್ಲಿ ಸೂಕ್ತ ತನಿಖೆ ನಡೆಸಿ ಕಠಿಣ ಕ್ರಮ ಕೈಗೊಳ್ಳಲಾಗತ್ತೆ. ಈ ಪ್ರಕರಣದಲ್ಲಿ ಯಾವ ಅಧಿಕಾರಿಗಳನ್ನೂ ರಕ್ಷಿಸೋದಿಲ್ಲ ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಮೊನ್ನೆ ರೀಸೆಂಟ್ಲಿ ಏನು ನೇಹ ಪ್ರಕರಣ ಆಯಿತು, ಅದೇ ರೀತಿಯಾಗಿದೆ ಅಂಜಲಿ ಪ್ರಕರಣ ಆಗಿರ್ತಕ್ಕಂಥದ್ದು. ಇದು ಸಮಾಜಕ್ಕೆ ಅಥವಾ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡಿಗೆ, ನಮ್ಮ ಕರ್ನಾಟಕಕ್ಕೆ ಇದು ಒಳ್ಳೇದಾಗ್ತಕ್ಕಂಥದ್ದಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ, ಎಲ್ಲ ಎನ್ ಜಿ ಒಗಳು, ಕಾಲೇಜುಗಳು ವಿಶೇಷವಾಗಿ ಇದಕ್ಕೆ ಜಾಸ್ತಿ ನಾವು ಪ್ರಚಾರವನ್ನು ಕೊಟ್ಟು ಇಂಥ ಒಂದು ಎಲಿಮೆಂಟ್ಸ್ಗಳನ್ನ ಎಲ್ಲೆಲ್ಲಿ ಮೊದಲನೇ ಒಂದು ಸಿಂಪ್ಟಮ್ಸ್ಗಳು ಈ ಥರ ಹರಾಸ್ಮೆಂಟ್ಗಳನ್ನ ಮಾತ್ ಮಾಡ್ತಕ್ಕಂಥ ಇಲ್ಲಿ ಸಿಂಪ್ಟಮ್ಸ್ಗಳು ಬರ್ತವೆ, ಅದಕ್ಕೆ ಹೆಚ್ಚಿನ ಒತ್ತು ನಾವು ಕೊಟ್ಟು ಅವರಿಗೆ ಕೇಸ್ ಕೊಡ್ತಕ್ಕಂಥದ್ದು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು ಮಾಡಿದ್ರೆ ಮುಂಜಾಗ್ರತವಾಗಿ ನಾವೆಲ್ಲೋ ಒಂದು ಜಾಗದಲ್ಲಿ ಸರ್ಕಾರ ಆಗಿರ್ಬೋದು, ಕಾನೂನು ಆಗಿರ್ಬೋದು ಆಗ್ಬೋದು, ಅವರಿಗೆ ಕ್ರಮ ತಗೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು. ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ, ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾದಂಥ ಸ್ಪೆಷಲ್ ಕೋರ್ಟ್ ಹಾಕಿ ಅದೇ ಸಿ ಐ ಡಿನ ಇಲ್ಲಿ ಅದಕ್ಕೊಂದು ತನಿಖೆ ಸಿ ಐ ಡಿಗೂ ಕೊಡಬೇಕಂತ, ಈ ಪ್ರಕರಣ ಸಿ ಐ ಡಿ ಕೊಡಬೇಕಂತ ಹೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಈ ಮದರ್ ಅಂಡ್ ಡಾಟರ್ ಇಲ್ಲಿರ್ತಕ್ಕಂಥ ಸಿಸ್ಟರ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಕ್ಕಂಥದ್ದು ಅವ್ರ ವಾದ. ಹಂಗಾಗಿ ಸರ್ಕಾರ ಅದಕ್ಕೆ ಕಠಿಣ ಕ್ರಮನೂ ತಗೊಂಡಿದೆ. ಮುಂದೆ ಅದು ಪರಿಶೀಲನೆ ಕೂಡ ಮಾಡ್ತದೆ, ವೆದರ್ it is right.
ಇನ್ನು ಅಂಜಲಿ ಅಂಬಿಗೇರ್ ಹತ್ಯೆಗೆ ರಾಜ್ಯದಾದ್ಯಂತ ಜನಾಕ್ರೋಶ ಸ್ಫೋಟ ಆಗಿದೆ. ಹುಬ್ಬಳ್ಳಿಲೂ ಕೂಡ ನೂರಾರು ಜನ ಭಾರೀ ಪ್ರತಿಭಟನಾ ರ್ಯಾಲಿ ಮಾಡಿದ್ರು. ಅಂಜಲಿ ಮನೆಯಿಂದ ಚೆನ್ನಮ್ಮ ಸರ್ಕಲ್ವರೆಗೆ ಜನಾಕ್ರೋಶ ರ್ಯಾಲಿ ಮಾಡಿದ್ರು. ಹಲವಾರು ಮಠಾಧೀಶರು ಸಾಥ್ ಕೊಟ್ಟರು. ಆ ರ್ಯಾಲಿಯಲ್ಲಿ ಮಠಾಧೀಶರು ಮಾತಾಡಿದ್ದಾರೆ. ಯಾರು ಈ ಕೊಲೆ ಮಾಡಿದಾನಲ್ಲ ಆತನನ್ನ ಎನ್ಕೌಂಟರ್ ಮಾಡಬೇಕು, ಜೊತೆಗೆ ಅಂಜಲಿ ಕುಟುಂಬಕ್ಕೆ ಪರಿಹಾರ ನೀಡಬೇಕು, ಒಬ್ಬ ಸದಸ್ಯರಿಗೆ ಸರ್ಕಾರಿ ಕೆಲಸ ಕೊಡಬೇಕು ಅಂತ ಮಠಾಧೀಶರು ಆಗ್ರಹಿಸಿದ್ದಾರೆ. ಯಾರ್ಯಾರು ಏನೇನು ಹೇಳಿದ್ದಾರೆ, ಆ ಪ್ರತಿಭಟನಾ ರ್ಯಾಲಿ ಹೇಗಿತ್ತು ಅನ್ನೋದನ್ನ ನೋಡಿ.
ನನ್ನ ಮಗಳನ್ನ ಹತ್ಯೆ ಮಾಡಿದ್ರು, ಅಂಜಲಿಯನ್ನ ಹತ್ಯೆ ಮಾಡಿದ್ರು. ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ದಕ್ಷ ಆಫೀಸರ್ನ ಹಾಕೋದಾದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತೀನಿ. ಇವತ್ತಿನವರೆಗೂ ಒಬ್ಬರು ಜಿಲ್ಲಾ ಮಹಿಳಾ ಘಟಕದಿಂದ ಒಂದು ದೀಪ ಹಚ್ಚಿಲ್ಲ. ಇವತ್ತ ನೇಹ ಹಿರೇಮಠನ ಹತ್ಯೆ ಆಯ್ತು, ಇವತ್ತು ಅಂಜಲಿ ಅಂಬೇಡ್ಕರ್ ಅಂಬಿಗೇರವ್ರದ್ದಾಯ್ತು, ಒಂದು ದೀಪ ಹಚ್ಚಿಲ್ಲ. ಇದೇನಾ ನೀವು ಪಾರ್ಟಿ ನಡೆಸೋದು? ಇದೇನಾ ನೀವು ಸಂದೇಶ ಕೊಡೋದು? ಇದೇನಾ ನೀವು ಗ್ಯಾರಂಟಿ ಕೊಡೋದು? ನೀವು ರಾಜಕೀಯದಿಂದ ನಮ್ ಷಡ್ಯಂತ್ರ ಮಾಡಿ ನಮ್ಮನ್ನ ನಮಗ್ ಬಲಿ ತಗೊಂಡ್ರಿ. ನನ್ನ ಮಗಳನ್ನ, ನನ್ನ ಮಗಳ ಬಲಿ ತಗೊಂಡ್ರೆ ಬರೇ ನನ್ನ ಸ್ಯಾಂಪಲ್ ಇದು.
ಎರಡು ಇಂತಹ ಅಮಾನುಷ್ಯ ಘಟನೆಗಳು ನಡೀತಾವಂತಂದ್ರೆ ಸಮಾಜ ಮತ್ತು ಕಾನೂನು ಮತ್ತು ಧಾರ್ಮಿಕ ವ್ಯವಸ್ಥೆ ತಲೆ ತಗ್ಗಿಸುವಂತಹ ಕೆಟ್ಟ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ. ಒಂದು ಭಯಾನಕವಾಗಿರುವಂತಹ ಪ್ರಸಂಗ ನೇಹಾ ಹಿರೇಮಠಳ ಹತ್ಯೆ, ಅದು ಇನ್ನೂ ಮರುವಾಗಿಲ್ಲ ಅನ್ನುವಷ್ಟರೊಳಗಿನ ಅಂಜಲಿಯ ಹತ್ಯೆ ಆಗ್ತದೆ ಅಂತಂದ್ರೆ, ಈ ಹುಬ್ಬಳ್ಳಿ ನಗರದಲ್ಲಿ ಪೊಲೀಸ್ ಇಲಾಖೆಗೆ ಹೋಗಿ ಒಂದು ಮನವಿಯನ್ನ ಕೊಟ್ಟಾಗ, ಕಂಪ್ಲೇಂಟ್ ಅನ್ನ ಕೊಟ್ಟಾಗ, ಇವು ಹೀಗೆ ಬರ್ತಿರ್ತಾವು ಹೋಗ್ರಿ ಅಂತೇಳಿ ಕಳಿಸಿದ್ದು ಬಹುಶಃ ಆ ಮಗುವಿನ ಕೊಲೆಗೆ ಕಾರಣ ಆಗಿದೆ ಅನ್ನುವಂತಹದ್ದನ್ನ ನಾನು ಕೇಳಿದ್ದೇನೆ. ನಾನ್ ಕೇಳ್ತೇನೆ, ಎಲ್ಲದನ್ನೂ ಅಲಕ್ಷ್ಯ ಮಾಡೋದಾದ್ರೆ ಪೊಲೀಸ್ ಇಲಾಖೆ ಯಾಕೆ ಬೇಕು ಅಂತ, ಎದಕ್ ಬೇಕಾಗಿದೆ ಅಂತಂತಂದ್ರೆ ಬಹುಶಃ ಈ ಹೋರಾಟವನ್ನ ಹತ್ತಿಕ್ಕಲಿಕ್ಕೆ ಮಾತ್ರ ಪೊಲೀಸ್ ಇಲಾಖೆ ಐತೆ ಹೊರತಾಗಿ ಅನ್ಯಾಯವನ್ನ ಹತ್ತಿಕ್ಕಲಿಕ್ಕೆ ಪೊಲೀಸ್ ಇಲಾಖೆ ಇಲ್ಲ ಅನ್ನುವಂತಹದ್ದು ಬಹುಶಃ ನಮ್ಗೆ ಎದ್ದು ಕಾಣ್ತಾ ಇದೆ ಅನ್ನುವಂತಹದ್ದು. ಎರಡೂ ಪ್ರಕರಣಕ್ಕೆ ಒಂದು ವಿಶೇಷ ನ್ಯಾಯಾಲಯವನ್ನು ರಚನೆ ಮಾಡಿ ಅತಿ ಶೀಘ್ರದೊಳಗೆ ಎರಡೂ ಪಾಪಿಗಳಿಗೆ ಏಕಕಾಲಕ್ಕೆ ಮರಣದಂಡನೆಯನ್ನ ಮಾಡುವಂತಹ ಒಂದು ಕಾನೂನು ಬರಲೇಬೇಕು ಅನ್ನುವಂತಹ ಒಂದು ವಿಚಾರವನ್ನು ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂಜಲಿ ಕುಟುಂಬಕ್ಕೆ. ಒಂದು ಸರ್ಕಾರಿ ನೌಕರಿಯನ್ನ ಆ ಕುಟುಂಬಕ್ಕೆ ಕೊಡಬೇಕು, ಒಂದು ಸ್ವಂತ ಮನೆಯನ್ನ, ಸುಸಜ್ಜಿತವಾದ ಮನೆಯನ್ನ ಕೊಡಬೇಕು.
ನೇಹಾ ಹಿರೇಮಠರವರ ಕೊಲೆಯಾದ ಮೇಲೆ ಅಂಜಲಿ ಅಂತಕ್ಕಂಥ ಯುವತಿಗೆ ಜೀವ ಬೆದರಿಕೆಯನ್ನು ಹಾಕಿ ನೇಹಾಳಂತೆ ನಿನ್ನನ್ನು ಕೊಲೆ ಮಾಡ್ತೀನಿ ಅಂತ ಹೇಳಿದಾಗ ಬೆಂಡಿಗೇರಿ ಪೊಲೀಸ್ ಠಾಣೆಗೆ ವರದಿಯನ್ನು ಕೊಟ್ಟಾಗ ಅವ್ರು ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ ಇವತ್ತು ಈ ಸಾವಿಗೆ ಮುಖ್ಯವಾಗಿ ಕಾರಣ ಆಯಿತು. ಏನಾದರೂ ತೊಂದರೆ ಅಂತ ಬಂದಾಗ ನಿರ್ಲಕ್ಷ್ಯ ವಹಿಸಲಾರದ ಅವರಿಗೆ ನ್ಯಾಯವನ್ನು ಕೊಡುವಂಥದ್ದು ಪ್ರಥಮವಾಗಿರ್ತಕ್ಕಂಥ ಆದ್ಯವಾದಂತಹ ಕರ್ತವ್ಯ. ಆ ಕಾನೂನು ಇವತ್ತು ವಿಶೇಷವಾಗಿ ಎಂತಹ ಕಾನೂನು ಬರಬೇಕು ಈ ರಾಜ್ಯದಲ್ಲಿ, ದೇಶದಲ್ಲಿ ಅಂತಂದ್ರೆ ಯೋಗಿ ಆದಿತ್ಯನಾಥನಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂತಹ ಯಾವುದೇ ಆರೋಪಿ ಇಂತಹ ಒಂದು ಕೃತ್ಯವನ್ನು ಎಸಗಿದಾಗ ಅವನು ನಿರ್ದಾಕ್ಷಿಣ್ಯವಾಗಿ ಎನ್ಕೌಂಟರ್ ಮಾಡುವಂತಹ ಕಾನೂನು ಕೂಡ ಈ ರಾಜ್ಯದಲ್ಲಿ ಬರಬೇಕು ಅಂತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.